ನಮಸ್ಕಾರ, ನಾನು ನಿಮ್ಮ ಆಪ್ತಳು ಪದ್ಮಾ ಬಸವರಾಜ್. ಹಿಂದಿನ ಕಾಲದಲ್ಲಿ ಒಂದು ಜನ ಹೇಳ್ತಾ ಇದ್ರು, ಮಾತು ಆಡಿದ್ರೆ ಆಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅಂತ. ನೋಡಿ ಎಂತ ಚಂದ ಭಾಷೆ ಅದು. ಮಾತು ಆಡಿದ್ರೆ ಮತ್ತೆ ಮುತ್ತು ಹೊಡೆದ್ರೆ, ನಾವು ಎಲ್ಲಿವರೆಗೂ ಮಾತಾಡದೆ ಸುಮ್ಮನೆ ಇರ್ತೀವೋ ಅಲ್ಲಿವರೆಗೂ ಮಾತುಗಳು ಮಾತುಗಳಾಗೇ ಇರುತ್ತೆ. ಎಲ್ಲಿವರೆಗೂ ನಾವು ಮಾತಾಡ್ಲಿಕ್ಕೆ ಶುರು ಮಾಡ್ತೀವೋ ನಮ್ಮ ಮುತ್ತಿನಂತಹ ಒಂದು ಜೀವನವನ್ನ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೋದು ಅನ್ನೋಂಥದ್ದನ್ನ ಬಹಳ ಚೆನ್ನಾಗಿ ವಿವರಿಸಿದ್ದಾರೆ. ಹಾಗೆ ಇನ್ನೊಂದು ಗಾದೆ ಇದೆ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಹೇಳಿ. ನೋಡಿ ಅದೆಂತ ತಾತ್ಪರ್ಯ ನೋಡಿ. ನಿಜವಾಗ್ಲು ನಮ್ಗೆ ಟೈಮ್ ಟೈಮ್ಗೆ ಊಟ ಬೇಕು ಅಂತಂದಾಗೆ, ನಮ್ಮ ದೇಹಕ್ಕೆ ಎಂತ ಊಟ ಬೇಕು ಅಂದಾಗೆ ಊಟ ಮಾಡಿದಾಗೆ ನಮ್ಗೆ ಯಾವುದೇ ತರದ ರೋಗ ಬರೋದಿಲ್ಲ. ಹಾಗೇನೆ ನಾವು ಮಾತು ಎಲ್ಲಿ, ಯಾರ ಜೊತೆ, ಯಾವಾಗ, ಹೇಗೆ ಮಾತಾಡ್ತೀವಂತ ಇದ್ದಾಗೆ ಅಲ್ಲಿ ಯಾವುದೇ ತರದ ಜಗಳ ಬರೋದಿಲ್ಲ. ಸೊ ಅದ್ರ ಸಂಬಂಧಪಟ್ಟಂಗೆನೆ ಇವತ್ತು ನಾವು ನೀವು ಮಾತಾಡೋಣ. ಮಾತು ನಾವ್ ಯಾರ ಜೊತೆ ಮಾತಾಡ್ತೇವೆ? ಮಾತು ನಮ್ಗೆ ಗೊತ್ತಿರೋರ್ ಜೊತೆ ಮಾತಾಡ್ತೇವೆ, ನಮ್ಮ ಸಂಬಂಧಿಕರ ಜೊತೆ ಮಾತಾಡ್ತೇವೆ, ನನ್ನ ತಂದೆ ತಾಯಿಗಳ ಜೊತೆ ಮಾತಾಡ್ತೇವೆ, ನನ್ನ ಸಂಗಾತಿ ಜೊತೆ ಮಾತಾಡ್ತೇವೆ, ಮಕ್ಕಳ ಜೊತೆ ಮಾತಾಡ್ತೇವೆ, ಫ್ರೆಂಡ್ಸ್ ಜೊತೆ ಮಾತಾಡ್ತೇವೆ, ಹಾಗೆ ನಮ್ಗೆ ಗೊತ್ತಿರೋಂಥ ಗುರು ಹಿರಿಯರ ಹತ್ರ ಎಲ್ಲರ ಹತ್ರ ಮಾತಾಡ್ತೇವೆ. ಮಾತು ಬರೇ ಮಾತಾಗಿರ್ದೇನೆ ಮಾತಿನಲ್ಲಿ ಏನಾದ್ರು ಒಂದು ಅರ್ಥ ಇರ್ಬೇಕು. ಯಾವಾಗ ನಾವು ಆ ಆ ತರದ ಮಾತುಗಳನ್ನ ಮಾತಾಡ್ತೀವಿ, ನಮ್ಗೆ ಯಾರೋ ಒಬ್ರು ಆಪ್ತರು ಅನ್ಸಿದಾಗೆ ನಮ್ಗೆ ಮಾತಾಡ್ಬೇಕು ಅಂತ ಅನ್ಸುತ್ತೆ. ಸೊ ಆ ವಿಷಯನ ಇಟ್ಕೊಂಡು ನಾವು ಇವತ್ತು ಒಂದು ಆಪ್ತ ಸಮಾಲೋಚನೆ ಅಂದ್ರೆ ನಾವು ಯಾರ ಜೊತೆ ಮಾತಾಡ್ತೀವೋ ಆ ಮಾತಾಡುವಂತ ವ್ಯಕ್ತಿ ಎಷ್ಟು ನಮ್ಮ ಮಾತುಗಳನ್ನ ಗೌಪ್ಯತೆಯಾಗಿ ಇಟ್ಕೊಂಡು ಸೊ ನಮ್ಗೆ ಸ್ಪಂದಿಸ್ತಾನೆ ಅನ್ನುವಂಥದ್ದು ಇವತ್ತು ಮುಖ್ಯವಾದಂತ ವಿಷಯ. ಈಗ ನಾವು ದೇಹಕ್ಕೆ ಏನಾದ್ರೂ ಕಾಯಿಲೆ ಬಂತು ಅಂದ್ರೆ, ಜ್ವರ, ನೆಗಡಿ, ಕೆಮ್ಮು ಈ ತರ ಏನಾದ್ರೂ ಬಂತು ಅಂದ್ರೆ ನಾವೆಲ್ಲ ಎಲ್ಲಿ ಹೋಗ್ತೀವಿ ಹೇಳಿ? ಸಾಮಾನ್ಯವಾಗಿ ವೈದ್ಯರ ಹತ್ರ ಹೋಗ್ತೀವಿ. ಅಲ್ಲಿ ಒಂದು ಇಂಜೆಕ್ಷನ್ ಅಥವಾ ಮಾತ್ರೆನ ಕೊಟ್ಟ ಮೇಲೆ ಅದಕ್ಕೆ ಎರಡು ದಿನ ಮೂರು ದಿನ ಒಂದು ಸರಿಯಾದಂತ ಚಿಕಿತ್ಸೆ ಪಡೆದ ಮೇಲೆ ನಾವು ಆರೋಗ್ಯನ ಸುಧಾರಿಸ್ಕೊಳ್ತೇವೆ. ಆದ್ರೆ ನಮ್ದು ಒಂದು ಆರೋಗ್ಯದ ಜೊತೆಗೇನೆ ಒಂದು ದೈಹಿಕವಾಗಿದ್ರೆ ಇನ್ನೊಂದು ಮಾನಸಿಕವಾದಂತ ಒಂದು ಆರೋಗ್ಯ ಇರುತ್ತೆ. ಮಾನಸಿಕ ಅಂದ ತಕ್ಷಣ ನೀವೆಲ್ಲ ಹುಚ್ಚರು ಅಂತ ಅನ್ಕೊಳ್ಕೋಬೇಡಿ. ಯಾಕಂದ್ರೆ ಪ್ರತಿಯೊಂದು ಏನ್ ಜೀವಿ ಜೀವಿಗಳಿದ್ದೇವೆ ನಾವು ಈ ಪ್ರಪಂಚದಲ್ಲಿ, ಎಲ್ಲರಿಗೂ ನಮ್ಮದೇ ಆಗಿರ್ತಕ್ಕಂತಹ ಒಂದು ಮಾನಸಿಕ ಸ್ಥಿರತೆ ಇರ್ತದೆ. ಆ ಮಾನಸಿಕ ಸ್ಥಿರತೆಯಲ್ಲಿ ಏನಾದ್ರೂ ವ್ಯತ್ಯಾಸವಾದಾಗ, ಗೊಂದಲಗಳಾದಾಗೆ, ಒತ್ತಡಗಳಾಗಿದ್ದಾಗೆ ನಾವೇನ್ ಮಾಡ್ತೇವೆ, ಅದನ್ನ ನಿಭಾಯಿಸ್ಲಿಕ್ಕೆ ಸಾಧ್ಯ ಆಗದೆ ಇದ್ದಾಗೆ ಎಷ್ಟೋ ಜನ ನಾವು ನಮ್ಮ ಜೀವನದ ಹಿಂದೆ ಸರಿದು ಬಿಡ್ತೇವೆ. ಪ್ರತಿಯೊಂದು ಒಂದು ಹಂತದಲ್ಲಿ ಮುಂದೆ ಹೋಗ್ಲಿಕ್ಕೆ ನಾವು ಪ್ರಯತ್ನ ಮಾಡೋದಿಲ್ಲ. ಹಾಗಿದ್ರೆ ಜೀವನದಲ್ಲಿ ಯಾವ ತರದೆಲ್ಲನೂ ನಮ್ಗೆ ಒಂದು ಇನ್ನೊಬ್ರ ಹತ್ರ ಮಾತಾಡುವಂತ ಪರಿಸ್ಥಿತಿ ಬರ್ಬೋದು ಅಂತ ನಾವು ನೋಡಿದಾಗೆ, ಒಂದು ಕುಟುಂಬದಲ್ಲಿ ಕೌಟುಂಬಿಕ ಕಲಹ.